ಚಕ್ರವ್ಯೂಹವನ್ನು ಬೇಯಿಸುವ ಅಭಿಮನ್ಯುವಂತೆ ಎಲ್ಲಿ ಹುಡುಕಿದರೂ ಸಿಗಲಿಲ್ಲ ಆ ಜಯಶ್ರೀ ಜಗದೀಶನ ಸಂಸಾರ. ಆ ರಾಮಲಿಂಗಪ್ಪನ ವಂಶದ ಕುಳಿಗೆ ರಕ್ತ ತರ್ಪಣ ಕೊಡಲು ಕಾತುರನಾಗಿ ಕಾಯುತ್ತಿದ್ದೇನೆ. ಈ ಉದ್ದೇಶ ಎಲ್ಲಿ ಹುಡುಕಲಿ, ಹೇಗೆ ಹುಡುಕಲಿ?
Sir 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 ಭಿಕ್ಷೆದಾನ ಮಾಡಿ ಸರ್. ಸರ್ ಸರ್ ಭಿಕ್ಷೆದಾನ ಮಾಡಿ ಸರ್. ಸರ್ ಸರ್ ಭಿಕ್ಷೆದಾನ ಮಾಡಿ ಸರ್.
ಛೇ! ಈ ಬೆಂಗಳೂರಿನಲ್ಲಿ ಯಾವುದಕ್ಕೆ ಬರ ಬಂದ್ರ ಈ ಭಿಕ್ಷೆ ಬೇಡರು ಮಾತ್ರ ಬರ ಬಂದಿಲ್ಲ. ಏಯ್ ಬಿಡಕಲ್ಲ, ಏಯ್ ಬಿಡಕಲ್ಲ.
ಸರ್ ಬಿಡಲ್ಲ ಸರ್, ಸರ್ ಬಿಡಲ್ಲ ಸರ್. ನಮ್ಮ ತಾಯಿಗೆ ಕಣ್ಣಿಲ್ಲ, ನಮ್ಮ ತಂದೆಗೆ ಹುಷಾರಿಲ್ಲ ಸರ್. ಏನಾದ್ರು ದಾನ ಮಾಡಿ ಸರ್.
ಏಯ್ ಕುನ್ನಿ, ನಿನ್ನಂತ ಸುಳ್ಳು ಹೇಳಿ ಭಿಕ್ಷೆ ಬೇಡನ್ನ ಈ ಬೆಂಗಳೂರಲ್ಲಿ ಎಷ್ಟು ಜನ ನೋಡಿಲ್ಲ ನಾನು. ಬಿಡಕ್ಕಲ್ಲ,
ಸರ್ ಇಲ್ಲ ಸರ್, ಬಿಡಲ್ಲ ಸರ್. ನೀವು ಕಾಸು ಕೊಡಲಿ ಸರ್, ಬಿಡಲ್ಲ
ಬಿಡಲ್ವಾ? ಬೆಳೆಸ್ಕೊಳ್ತೀನಿ ನೋಡು. ಏಯ್ ಬಿಡಕ್ಕಲ್ಲ. ಆಶ್ಚರ್ಯ ಆಶ್ಚರ್ಯ, ಈ ಫೋಟೋದಲ್ಲಿರೋ ಮಗುವಿಗೂ ಇಲ್ಲಿ ಬಿದ್ದಿರೋ ಈ ಮಗುವಿಗೂ ಹೋಲಿಕೆ ಇದ್ದಂತ ಕಾಣಿಸ್ತಾ ಇದೆ. ವಿಚಾರಿಸ್ತೀನಿ, ವಿಚಾರಿಸ್ ನೋಡ್ತೀನಿ. ಮಗು ಪೆಟ್ಟಾಯ್ತೇನಮ್ಮ? ಬಾಮ್ಮ ಇಲ್ಲಿ, ಹೊಡೆಯಲ್ಲ ಬಾರಮ್ಮ, ಬಾರಮ್ಮ, ಹೊಡೆಯೋದಿಲ್ಲ ಬಾರಮ್ಮ, ಬಾಮ್ಮ ಇಲ್ಲಿ.
ಬೇಡ ಸರ್, ಸರ್ ಬೇಡ ಸರ್, ಸರ್ ಬೇಡ ಸರ್, ಸರ್ ಬೇಡ ಸರ್.
ಮಗು, ಸಾರಿ ಮಗು, ನಾನು ಯಾವ್ದೋ ಗ್ಯಾನ್ದಲ್ಲಿ ಹೋಗ್ತಾ ಇದ್ದೆ, ನಿನ್ನ ಕಡೆ ಗಮನ ಕೊಟ್ಟಿಲ್ಲ, ಹೆದರ್ಕೋಬೇಡಮ್ಮ. ಅಲ್ಲ, ನಿನ್ನ ಹೆಸರೇನಮ್ಮ?
ರಾಣಿ ಅಂತ ಸರ್.
ತುಂಬಾ ಮುದ್ದಾಗಿದೆ ಅಮ್ಮ ನಿನ್ನ ಹೆಸರು. ಅದಿರ್ಲಿ, ನಿಮ್ ತಂದೆ ತಾಯಿ ಯಾರು ಇಲ್ವೇನಮ್ಮ?
ಇದ್ದಾರೆ ಸರ್.
ಆದ್ರೆ ಎಲ್ಲಿದ್ದಾರೆ? ಅವ್ರ ಹೆಸರೇನಮ್ಮ?
ಅವ್ರ ಹೆಸರು ನಮ್ಮ ತಂದೆ ತಾಯಿ ಹೆಸರು ಜಯಶ್ರೀ, ನಮ್ಮ ತಾಯಿ ಹೆಸರು ಜಯಶ್ರೀ, ನಮ್ಮ ತಂದೆ ಹೆಸರು ಜಗದೀಶ್ ಅಂತ ಸರ್.
ಹುಡುಕಿಕೊಂಡವಾದ ಬಳ್ಳಿ ಕಾಲಿಗೆ ತಗಲಾಕೋತ ನಮಗೆ. ವೈದ್ಯ ಎಳೆದು ಅಲೋನ, ರೋಗಿ ಬಯಸುದ್ದು ಅಲೋನ. ನಾನು ಹುಡುಕಿಕೊಂಡ ಹೊರಟ ಬೇಟೆ ನನ್ನ ಕಾಲು ಬಳಿಯಲ್ಲೇ ಬಿದ್ದಿದೆ. ಮಗು, ಊಟ ಮಾಡಿ ತುಂಬಾ ದಿನ ಆಯ್ತು ಅಂದಲ್ಲಮ್ಮ, ಊಟ ತರ್ತೀನಿ, ಊಟ ಮಾಡ್ತೀನಮ್ಮ.
ಹ್ಞೂ ಸರ್, ಹ್ಞೂ ಸರ್.
ಹಾಗಾದ್ರೆ ಒಂದ್ 5 ನಿಮಿಷ ಇರಮ್ಮ, ಈಗ ಹೋಗಾಗ ಬರ್ತೀನಿ, ಊಟ ತರ್ತೀನಿ ಕಣಮ್ಮ.
ದೇವರೇ, ತುಂಬಾ ಒಳ್ಳೆಯ ಮನುಷ್ಯನಪ್ಪ.
ಪಾಪು, ನಿನ್ಗೋಸ್ಕರ ರುಚಿಯಾದ ಊಟ ತಂದಿದ್ದೀನಿ, ತಿಂತೀಯನಮ್ಮ?
ಸರ್, ಮನೆಗೆ ತಗೊಂಡೋಗಿ ತಿಂತೀನಿ ಸರ್, ಹಾಗೆ ಕೈ ಕೊಡಿ ಸರ್.
ಬೇಡ ಪಾಪು, ನಿಮ್ ಮನೆಗೆ ಕೊಡೋಕೆ ಇನ್ನೊಂದು ಬಾಕ್ಸ್ ಕೊಡ್ತೀನಿ. ನೀನು ತುಂಬಾ ಹಸ್ತಿದ್ಯಾ ಅಂತ ಕಾಣಿಸುತ್ತೆ.
ಇಲ್ಲ ಸರ್, ಕೊಡಿ ಸರ್, ಹಾಗೆ ತಗೊಂಡೋಗ್ತೀನಿ ಸರ್.
ಇಲ್ಲ ಪಾಪು, ದೊಡ್ಡವ್ರು ಹೇಳೋ ಮಾತನ್ನ ಮಕ್ಕಳು ಹಾಗೆಲ್ಲ ಧಿಕ್ಕರಿಸ್ಬಾರ್ದು.
ಆಯ್ತು ಬಿಡಿ ಸರ್, ತಿಂತೀನಿ.
ನೋಡಮ್ಮ, ನೀನು ತುಂಬಾ ಹಸ್ತಿದ್ಯಾ, ನನ್ನ ಕೈಯಾರನೇ ನೀನು ತಿನ್ನಿಸ್ತೀನಿ, ನೀ ತಿನ್ಬೇಕು ಏನಮ್ಮ?
ಹಾಂ ಸರ್.
ನಾನಂದುಕೊಂಡ ಕಾರ್ಯ ಇಷ್ಟು ಬೇಗ ಕೈಗೂಡುತ್ತೆ ಅಂತ ನನ್ನ ಕನ್ಸಲ್ಲೂ ಎಣಿಸಿರ್ಲಿಲ್ಲ. ರಾಜಶ್ರೀ, ನಿನ್ನ ಆಸೆ ಈಡೇರುವ ಕಾಲ ಹತ್ರಕ್ ಬಂದಿದೆ. ನನ್ನ ತಂದೆಗೆ ನಾನು ಕೊಟ್ಟಿದ ಮಾತಿನ ಮಹತ್ ಕಾರ್ಯ ಏನು ಈಡೇರಿಸ್ತಾ ಇದ್ದೀನಿ. ಸಾರಿ ಪಾಪು, ಸಾರಿ. ನಿನ್ನ ಸಾವು ನನ್ನ ಕೈಯಲ್ಲಿ ಅಂತ ಆ ಬ್ರಹ್ಮನೇ ಬರೆದಿರುವಾಗ ಇದನ್ನ ಯಾರಿಂದಲೂ ತಪ್ಸಕ್ಕಾಗಲ್ಲ. ಪಾಪು, ಹೊಟ್ಟೆ ತುಂಬಾ ಹಸಿತಾ ಇದೆ ಅಂದಲ್ಲ, ಬಾರಮ್ಮ, ನನ್ನ ಕೈಯಾರನೇ ನಿಂಗೆ ಊಟ ಮಾಡಿಸ್ತೀನಿ. ಹೋಮ್ಮ. ತಗೊಳಮ್ಮ, ಅಮ್ಮ ತಿನ್ನಮ್ಮ.
ಸರ್, ಊಟ ತುಂಬಾ ರುಚಿಯಾಗಿದೆ ಸರ್.
ನಿನ್ನ ಜೀವಿತದ ಕೊನೆ ಊಟ ತುಂಬಾ ಚೆನ್ನಾಗಿರ್ತದಮ್ಮ, ತುಂಬಾ ಚೆನ್ನಾಗಿರ್ತದೆ. ಸಾರಿ ಪಾಪು, ಸಾರಿ. ನಿನ್ನ ಸಾವು ನನ್ನ ಕೈಯಲ್ಲಿ ಅಂತ ಬ್ರಹ್ಮನೇ ಬರ್ದಿರ್ಬೇಕಾದ್ರೆ ಅದನ್ನ ತಪ್ಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಆ ಸ್ವರ್ಗದಲ್ಲಿ ಆ ದೇವರು ನಿನಗೆ ಜಾಗ ಕೊಡ್ಲಿ.
ಸರ್ ಬರ್ತೀನಿ ಸರ್.
ಆಯ್ತಮ್ಮ.
ಸರ್ ನಂಗೆ ಆಶೀರ್ವಾದ ಮಾಡಿ ಸರ್.
ನೀನು ಹೇ ಉದ್ದೇಶ, ನೀನು ಮನುಷ್ಯನ, ನಿನ್ನಲ್ಲಿ ಮನಸ್ಸತ್ವ ಇದೆಯಾ? ನಿನಗೆ ದ್ವೇಷ ಇದ್ದಿದ್ದು ಆ ರಾಮಲಿಂಗಪ್ಪನ ಮೇಲೆ, ಅದಕ್ಕೆ ಬಲಿಯಾದದ್ದು ಏನು ಅರಿಯದ ಈ ಮುಗ್ಧ ಪಾಪು. ನಿನ್ನ ಈ ಹೀನ ಕಾರ್ಯಕ್ಕೆ ಧಿಕ್ಕಾರವಿರಲಿ, ನಿನ್ನ ಈ ಹೀನ ಕಾರ್ಯಕ್ಕೆ ಧಿಕ್ಕಾರವಿರಲಿ. ಪಾಪು ಹೇಳಮ್ಮ, ತಗೊಳಮ್ಮ, ಹೋಗ್ಬಿಟ್ ಬಾರಮ್ಮ, ಹೋಗ್ಬಿಟ್ ಬಾ. ಈ ಉದ್ದೇಶ ಮನಸ್ಸು ಮಾಡ್ದೆ ಅಂದ್ರೆ ಆಕಾಶ ಭೂಮಿ ಆಗ್ಬೋದು, ಮೋಡವಿಲ್ಲದ ಮಳೆ ಸುರಿಯುವುದು, ತಾಯಿಯ ಗರ್ಭದಲ್ಲಿರುವ ಮಗು ಭೂಮಿಗೆ ಇಡಲು ಹೊಂಜುವುದು.
ಸಾಯಂಕಾಲ ಆಗ್ತಾ ಬಂತು. ರಾಣಿ ಎಲ್ಲೋ ಇದ್ದಳೋ, ಏನ್ ಮಾಡ್ತಾ ಇದ್ದಾಳೋ?
ಹೌದೇನ್ರಿ? ನನಗೂ ಅದೇ ಯಾಕೋ ತುಂಬಾ ಭಯ ಆಗ್ತಾ ಇದೆ ಅಂದ್ರೆ. ನೀವು ತಲೆ ತಿರುಗಿ ಬಿದ್ದಿದ್ದಾಗ ನಾನು ಎಷ್ಟೇ ಬೇಡ ಬೇಡ ಅಂತಂದ್ರು ಹೊರಟೋಗ್ಬಿಟ್ಲು ರೀ. ಅಪ್ಪನ ಔಷಧಿ ತೋರ್ಸೋಣ, ನಾನು ಹಣ ತಗೊಂಡ್ ಬರ್ತೀನಿ ಅಂತ ಹೋದ್ಲು. ಅವಳು ಏನ್ ಮಾಡಿಲ್ಲ, ನನಗೇನು ಗೊತ್ತಾಗ್ತಾನೆ ಇಲ್ಲ ರೀ.
ಜಯ, ಅವಳನ್ನ ಯಾಕೆ ಕಳಿಸ್ದೆ? ಊರು ಬೇರೆ ವಸ್ತು, ಅವಳು ಯಾರಿಗೂ ಪರಿಚಯ ಇಲ್ಲ. ಏನ್ ಮಾಡ್ತಿದ್ದಾಳೋ, ಎಲ್ಲೋಗಿದ್ದಾಳೋ?
ನಾನೇನ್ರಿ ಮಾಡ್ಲಿ? ನೀವು ಬೇರೆ ತಲೆ ಸುತ್ತ ಬಂದು ಮಲ್ಕೊಂಡ್ಬಿಟ್ರಿ. ಅವಳು ಬೇರೆ ನಾನು ಎಷ್ಟು ಬೇಡ ಬೇಡ ಅಂದ್ರು ಹೊರಟೋಗ್ಬಿಟ್ಲು ಕಣ್ರಿ. ನನಗೆ ಕಣ್ ಕಾಣಲ್ಲ, ಅವಳಿಂದ ಹೋಗ್ಲು ಇಲ್ಲ ನಿಮ್ ರೀ.
ಅಪ್ಪ,
ರಾಣಿ ಕಣ್ರಿ,
ರಾಣಿ ಬಂದ್ಬಿಟ್ಟು ಕಣೆ.
ಅಮ್ಮ,
ರಾಣಿ
ರಾಣಿ ಬರ್ತಿದ್ದಾಳೆ ಕಣೆ.
ಕರೀರಿ ಅಂದ್ರೆ.
ರಾಣಿ ಕಂದ ಬಾರಮ್ಮ.
ಅಪ್ಪ, ಅಪ್ಪ, ಹೊಟ್ಟೆ ತುಂಬಾ ಉರಿತಾ ಇದೆಯಪ್ಪ.
ಅಮ್ಮ ಏನಾಯ್ತಮ್ಮ?
ಅಪ್ಪ, ಹೊಟ್ಟೆ ತುಂಬಾ ಉರಿತಾ ಇದೆಯಪ್ಪ.
ರಾಣಿ ಯಾಕಮ್ಮ, ಏನಾಯ್ತಮ್ಮ?
ಅಪ್ಪ, ಹೊಟ್ಟೆ ತುಂಬಾ ಉರಿತಾ ಇದೆಯಪ್ಪ.
ಏನಾಯ್ತಮ್ಮ?
ಏನಾಯ್ತಮ್ಮ?
ಅಪ್ಪ, ಹೊಟ್ಟೆ ತುಂಬಾ ಉರಿತಾ ಇದೆ.
ಯಾರಾದ್ರೂ ಏನಾದ್ರೂ ಕೊಟ್ರೇನೆ? ನೀನ್
ಏನಾಯ್ತು ಪುಟಿ?
ಕೊಟ್ರು ಅಮ್ಮ, ಕೊಟ್ರು.
ತಿಂದೇನೆ? ಅದನ್ನ ಯಾಕಮ್ಮ ತಿನ್ನೋದಕ್ಕೆ ಹೋಗಿದ್ದೆ? ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ?
ರಾಣಿ
ರಾಣಿ,
ಹೊಟ್ಟೆ ತುಂಬಾ ಉರಿತಾ ಇದೆ, ಹೊಟ್ಟೆ ತುಂಬಾ
ರಾಣಿ,
ರಾಣಿ ರಾಣಿ,
ಉರಿತಾ ಇದೆಯಪ್ಪ, ಹೊಟ್ಟೆ
ಮಾತಾಡಮ್ಮ.
ಏ ಜಯ ತುಂಬ ಓದಾಡ್ತಾಳೆ, ಬಾರೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ತುಂಬಾ ಉರಿತಾ ಇದೆಯಪ್ಪ,
ಬನ್ನಿ ಅಂದ್ರೆ
ರಾಣಿ ಮಾತಾಡೆ, ರಾಣಿ ರಾಣಿ ಮಾತಾಡೆ,
ಹೊಟ್ಟೆ ತುಂಬಾ ಉರಿತಾ ಇದೆಯಪ್ಪ. ಅಪ್ಪ,
ರಾಣಿ ಮಾತಾಡಮ್ಮ.
ರಾಣಿ ರಾಣಿ, ಏಯ್ ರಾಣಿ ಹಂಗೆಲ್ಲ ಮಾತಾಡ್ಬೇಡಮ್ಮ,
ಅಪ್ಪ, ನೀನು ನಾನು ಅಕಸ್ಮಾತ್ ಸತ್ತೋದ್ರೆ ಅಮ್ಮನ್ ಚೆನ್ನಾಗಿ ನೋಡ್ಕೊಳಪ್ಪ.
ರಾಣಿ, ರಾಣಿ, ಯಾಕಮ್ಮ ಹಾಗೆಲ್ಲ ಮಾತಾಡ್ತಾ ಇದೀಯಾ?
ರಾಣಿ ಹಂಗೆಲ್ಲ ಮಾತಾಡ್ಬೇಡಮ್ಮ. ಏಯ್ ಬಾರೆ ಜಯ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬಾರೆ.
ಬನ್ನಿ ಅಂದ್ರೆ ಬನ್ನಿ, ಕರ್ಕೊಂಡು ಹೋಗೋಣ.
ಹೊಟ್ಟೆ ತುಂಬಾ ಉರಿತಾ ಇದೆಯಪ್ಪ.
ರಾಣಿ ರಾಣಿ ರಾಣಿ
ಅಪ್ಪ, ಅಪ್ಪ.
ರಾಣಿ, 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 ಏನಂದ್ರೆ ಏನಂದ್ರೆ ನನ್ ಮಗಳು ಯಾಕೆ ಮಾತಾಡ್ತಾ ಇಲ್ಲ?
ರಾಣಿ ಜಯ
ನನ್ ಮಗಳು ಯಾಕೆ ಮಾತಾಡ್ತಾ ಇಲ್ಲ? ಹೇಳಿ, ಮಾತಾಡಿ.
ಜಯ, ರಾಣಿ ನಂಬಿನ್ ಬಿಟ್ಟು ಹೊಂಟೋದ್ಲು ಕಣೆ.
ಇಲ್ಲ, ಇಲ್ಲ.
ಮಣ್ಣಿನಿಂದಲೇ ಬಂದ ಜೀವವು ಮಣ್ಣು ತಾನೇ ಸೇರಿತು.
ರಾಣಿ, ಕೊನೆಗೂ ನಮ್ಮನ್ನ ಬಿಟ್ಟು ಹೊರಟೋಗ್ಬಿಟ್ಟು ಯಾಕಂತ?
ರಾಣಿ
ಯಾವ ಕೈಗಳಿಂದ ನಾನು ಹಾಲು ಅನ್ನವನ್ನೇ ರಕ್ಷಿಸಿ ಇವತ್ತು ಅದೇ ಕೈಗಳಿಂದ ನಾಚಿ ಮಣ್ಣಾಗ್ಬೇಕಾಯ್ತು. ರಾಣಿ, ರಾಣಿ ಮಾತಾಡಮ್ಮ, ಮಾತಾಡೆ.
ರಾಣಿ ಕಂದ, ಹುಟ್ಟಿದಾಗಿನಿಂದ ನಿನ್ನ ಒಂದು ದಿವಸ ಚೆನ್ನಾಗಿ ನೋಡ್ಕೊಡಕ್ಕಾಗಿಲ್ಲ ಕಣೆ.
ರಾಣಿ,
ಇಂಥ ಪಾಪಿ ತಂದೆಗೆ ಯಾಕಮ್ಮ ಮಗಳಾಗಿ ಹುಡ್ತೆ? ನಿನಗೆ ಬಂದ ಸಾವು ನನಗಾರು ಬರ್ಬಾರ್ದಾಗಿತ್ತೆ ಕಂದ.
ಯಾಕ್ರಿ ಸುಮ್ಮನೆ ಹೇಳ್ತೀರಾ? ನೀವು ಒಬ್ಬ ಗಂಡಸೇನ್ರಿ? ಕೈ ಹಿಡಿದ ಹೆಂಡತಿಗೆ, ಹೊಟ್ಟೆಲಿ ಹುಟ್ಟಿದ ಮಗುಗೆ ಒಂದು ತುತ್ತು ಅನ್ನ ಹಾಕೋದಕ್ಕೂ ಯೋಗ್ಯತೆ ಇಲ್ಲ ಅಂದ್ಮೇಲೆ ನಿಮ್ಮಂಥವ್ರಿಗೆ ಯಾಕ್ರಿ ಬೇಕು ಹೆಂಡತಿ ಮಕ್ಕಳು? ರಾಣಿ, ರಾಣಿ ಮಾತಾಡಮ್ಮ. ದೇವ್ರೆ, ದೇವ್ರೆ, ನನ್ನ ಮಗುನ ನನಗೆ ಕೊಟ್ಬಿಡು. ನಿನ್ನ ಮೂರ್ತಿಗೆ ನನ್ನ ರಕ್ತಾಭಿಷೇಕ ಮಾಡಿಸ್ತೀನಿ, ನನ್ನ ಮಗುನ ನನಗೆ ಕೊಟ್ಬಿಡು.
ಜಯ, ಕೊಟ್ಟವನು ಅವನೇ, ಮತ್ತೆ ಕಿತ್ತುಕೊಂಡವನು ಅವನೇ. ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ ಕಣೆ. ಇಷ್ಟೇ ಕಣೆ ನಮ್ಮ ಮಗಳ ಸಂಬಂಧ.
ಇಲ್ಲ
ಬಾರೆ, ಮಗಳಂತೆ ಕ್ರಿಯೆ ಮಾಡೋಣ ಬಾರೆ.
ಇಲ್ಲ ಅಂದ್ರೆ ಇಲ್ಲ. 9 ತಿಂಗಳ ಹೆತ್ತು ಹೊತ್ತು ಸಾಕದೆ ಈ ಹೊಟ್ಟೆ ಗೊತ್ತು ಕಷ್ಟ ಸುಖ ಏನು ಅಂತ ಮಗಳನ್ನ ಈಗ ಮಣ್ಣಲ್ಲಿಟ್ಟು ಬರುವಾಗ ನಾನು ಹೇಗ್ರಿ ಸಮಾಧಾನದಿಂದ ಇರ್ಲಿ? ಇಲ್ಲ ಇಲ್ಲ, ನನಗೆ ನನ್ನ ಮಗು ಬೇಕು, ನನ್ನ ಮಗು ಕೊಡಿ ನೀವು, ನನ್ನ ಮಗು ಕೊಡಿ ನೀವು, ನನಗೆ ನನ್ನ ಮಗು ಬೇಕು.
ಜಯ, ಹಠ ಮಾಡ್ಬೇಡ ಜಯ, ಜಯ ಹಠ ಮಾಡ್ಬೇಡ ಜಯ. ನಿನ್ ಕೈ ಮುಗಿದು ಕೇಳ್ಕೊಳ್ತೇನೆ ಜಯ, ಹಠ ಮಾಡ್ಬೇಡ. ಸತ್ತ ಮಗುವನ್ನು ಎಷ್ಟು ದಿನ ಅಂತ ಇಟ್ಕೊಳ್ತೀಯ? ನಾವೆಷ್ಟೇ ಹತ್ರ ಕರೆದು ನಮ್ಮ ಮಗಳು ಮತ್ತೆ ಬರೋದಿಲ್ಲ ಕಣೆ, ನಮ್ಮ ಮಗಳು ಮತ್ತೆ ಬರೋದಿಲ್ಲ.
ಇಲ್ಲ, ನಾನು ನನ್ನ ಮಗುನ ಕೊಡಲ್ಲ, ನನ್ ಮಗುನ ಕೊಡಲ್ಲ.
ಜಯ, ನಿನ್ನ ಎತ್ತ ಕರುಳಿನ ಸಂಕಟ ಏನು ಅಂತ ನನಗೆ ಗೊತ್ತು ಕಣೆ. ಆದ್ರೆ ಏನೇ ಮಾಡೋದು, ಮಗಳು ಮತ್ತೆ ಹುಟ್ಟಿ ಬರಲ್ಲ ಕಣೆ. ಬಾರೆ, ನಾವೆತ್ತ ಮಗಳಿಗೆ ನಮ್ಮ ಕೈಯಾರ ಬೆಂಕಿಡೋಣ ಬಾರೆ. ಕಂದ, ಎತ್ತಿ ಮುದ್ದಾಡಬೇಕಾದ ಈ ಕೈಗಳಿಂದ ಇಂದು ಸ್ಮಶಾನಕ್ಕೆ ಕತ್ತು ಹೋಗ್ತಾ ಇದ್ದೀನಮ್ಮ. ಈ ಪಾಪಿ ತಂದೆನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ನಿನ್ನ ಬಾಯಿಗೆ ತುತ್ತು ಅನ್ನಬೇಕಾದ ನಾನು ಇಂದು ಮಣ್ಣಾಕುವಂತ ಆಯ್ತಮ್ಮ. ನನ್ನ ವಂಶದ ಕುಡಿ ಆರಿ ಹೋಯಿತೆ, ನನ್ನ ಕರುಳಿನ ಕುಡಿ ಬಾಡಿ ಹೋಯಿತೆ.
ರಾಣಿ, ರಾಣಿ.
ಆಳನಾದರೂ ಅರಸನಾದರೂ ವಿಧಿಯು ಯಾರನ್ನು ಬಿಡದೆಂದು ಕೊಟ್ಟ ದೇವನು ಕಿತ್ತುಕೊಂಡರೆ ಕಟ್ಟಿಕೊಂಡು ಅಳುವುದೇಕೆ? ಮಣ್ಣಿನಿಂದಲೇ ಬಂದ ಜೀವವು ಮಣ್ಣು ತಾನೇ ಸೇರಿತು. Stop light. Stop light.